ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಲ್ಟಿ ಕ್ರಾಪ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ರೆ ನಿಮಗೆ ಕೆಲವೊಂದು ಮಾಹಿತಿಗಳನ್ನ, ಟಿಪ್ಸ್ಗಳನ್ನ ನಾನು ಕೊಟ್ಟಿರ್ತೀನಿ. ಹಾಗಾಗಿ ಈ ವಿಡಿಯೋನ ನೋಡಬೇಕಾದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೆಲವೊಂದು ಮಾಹಿತಿಗಳು ಸಿಗುತ್ತೆ. ಸ್ನೇಹಿತರೆ, ಮಲ್ಟಿ ಕ್ರಾಪ್ ಅಂದರೆ ಏನು ಅದು ತಿಳ್ಕೊಳ್ಳೋಣ. ಮಲ್ಟಿ ಕ್ರಾಪ್ ಅಂದರೆ ಎಕ್ಸಾಂಪಲ್ ಒಂದು ಐದು ಎಕರೆ ಲ್ಯಾಂಡ್ ಇರುತ್ತೆ ಸ್ನೇಹಿತರೆ ನಿಮ್ಮದು. ಅದರಲ್ಲಿ ಒಂದೇ ಬೆಳೆ ಇಲ್ಲ ಎರಡೇ ಬೆಳೆನ ಐದು ಎಕರೆಗೂ ಮಾಡೋ ಬದಲು ಸ್ಪ್ಲಿಟ್ ಮಾಡೋದು. ಅದನ್ನ ಐದು ಎಕರೆಗೆ ನಾಲ್ಕರಿಂದ ಐದು ಬೆಳೆನ ನೀವು ಪ್ಲ್ಯಾನ್ ಮಾಡ್ಬೋದು. ಒಂದು ಚಿಲ್ಲಿ ಇರ್ಬೋದು, ಒಂದು ಟೊಮೊಟೊ ಇರ್ಬೋದು, ಇಲ್ಲ ಬೀನೀಸು, ಇಲ್ಲ ಅಂದರೆ ಜೋಳ, ಇಲ್ಲ ಅಂದರೆ ಶುಂಠಿ, ಬಾಳೆ, ಈ ಥರ ಒಂದು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ರೀತಿ ಬೆಳೆನ ಒಂದೊಂದು ಎಕರೆ ಒಂದೊಂದು ಎಕರೆ ಆ ಥರ ಮಾಡ್ತು ಅಂದರೆ ಅದು ನಿಮಗೆ ಮುಂದೆ ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ, ಎಕ್ಸಾಂಪಲು ಒಂದು ಇಲ್ಲ ಎರಡು ಬೆಳೆನ ನೀವು ಐದು ಎಕರೆಗೂ ಮಾಡಿರ್ತೀರ, ಎರಡೂವರೆ ಎಕರೆ ಎರಡೂವರೆ ಎಕರೆ ಅಂತ. ಹಾಗೆ ಎಲ್ಲ ಚೆನ್ನಾಗಿ ಇಳುವರಿ ಬರುತ್ತೆ, ಎಲ್ಲ ಬರುತ್ತೆ, ಹಾರ್ವೆಸ್ಟಿಂಗ್ ಟೈಮ್ ಬರುತ್ತೆ, ಎಲ್ಲ ಪಿಕ್ ಮಾಡೋಂಥ ಟೈಮು. ಅಂಥ ಟೈಮಲ್ಲಿ ನಿಮ್ಗೆ ಏನಾದ್ರು ಇನ್ ಕೇಸ್ ರೇಟ್ ಏನಾದ್ರು ಡೌನ್ ಆಯಿತು ಅಂದರೆ ಆವಾಗ ಲಾಸ್ ಆಗೋ ಚಾನ್ಸಸ್ ಇರುತ್ತೆ, ಕರೆಕ್ಟಾ? ಆ ಉದ್ದೇಶಕ್ಕೋಸ್ಕರನೇ ಮಲ್ಟಿ ಕ್ರಾಪ್ ಪ್ಲ್ಯಾನ್ ಮಾಡ್ತು ಅಂದರೆ, ಎಕ್ಸಾಂಪಲ್ಲು ನೀವು ಎರಡೇ ಬೆಳೆ ಮಾಡೋ ಬದಲು ಐದು ಎಕರೆಗೆ ಐದು ಎಕರೆನಲ್ಲಿ ನಾಲ್ಕರಿಂದ ಐದು ಬೆಳೆ ಮಾಡ್ತು ಅಂದರೆ ಎಲ್ಲ ಬೆಳೆನೂ ಯಾವುದೇ ಕಾರಣಕ್ಕೂ ರೇಟ್ ಡೌನ್ ಆಗೋ ಚಾನ್ಸಸ್ಸು ತುಂಬ ರೇರು ಇದ್ದೇ ಇರುತ್ತೆ ರೇಟು. ಅದು ಒಂದು ಎರಡು ಕ್ರಾಪಲ್ಲಿ ರೇಟ್ ಡೌನ್ ಇದ್ದರೂ ಕೂಡ ನೆಕ್ಸ್ಟು ಇನ್ನು ಮೂರು ಬೆಳೆಯಲ್ಲಿ ಒಳ್ಳೆ ರೇಟ್ ಇರುತ್ತೆ. ಆವಾಗ ಏನಾಗುತ್ತೆ, ನಿಮಗೆ ಎರಡು ಬೆಳೆ ಐ ನಾಲ್ಕರಿಂದ ಐದು ಬೆಳೆ ಮಾಡಿರ್ತೀರ, ಆ ಎಲ್ಲ ಬೆಳೆನಲ್ಲೂ ಒಳ್ಳೆ ಇಳುವರಿ ಬಂತು, ಬಟ್ ರೇಟ್ ಡೌನ್ ಇದೆ, ರೇಟ್ ಕಮ್ಮಿ ಇತ್ತು ಮಾರ್ಕೆಟಲ್ಲಿ ಅಂದ್ಕೊಳ್ಳಿ. ಅಂಥ ಟೈಮಲ್ಲಿ ನಿಮಗೆ ಮಲ್ಟಿ ಕ್ರಾಪಲ್ಲಿ ತುಂಬ ಸಪೋರ್ಟ್ ಆಗುತ್ತೆ. ಹೇಗೆ ಸಪೋರ್ಟು ಅಂದರೆ, ಈಗ ಎರಡು ಬೆಳೆ ಇನ್ ಕೇಸ್ ರೇಟ್ ಕಮ್ಮಿ ಇದ್ದು ಕೂಡ ಇನ್ನು ಮೂರು ಬೆಳೆಯಲ್ಲಿ ಒಳ್ಳೆ ರೇಟ್ ಸಿಕ್ತು ಅಂದರೆ ನೀವು ಮಾಡಿರೋಂಥ ಖರ್ಚು, ನಿಮ್ಮ ಶ್ರಮಕ್ಕೆ ಪ್ರತಿಫಲ, ಇಳುವರಿ ಚೆನ್ನಾಗಿ ಬಂದಿರೋದ್ರಿಂದ ಅದೇನಾಗುತ್ತೆ, ನಿಮಗೆ ಬ್ಯಾಲೆನ್ಸ್ ಆಗುತ್ತೆ, ಲಾಸ್ ಆಗಲ್ಲ. ನೀವು ಮಾಡಿರೋಂಥ ಖರ್ಚು, ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ಇಷ್ಟು ಮಾಡ್ತಾಯಿದ್ದೀನಿ, ಇಷ್ಟು ನನ್ನ ರಿಟರ್ನ್ ಬರಬೇಕು, ಇಲ್ಲ ಇಷ್ಟು ಸಂಪಾದನೆ ಮಾಡಬೇಕು ಅಂತ ನಿಮ್ಮ ಪ್ಲ್ಯಾನಿಂಗ್ ಇಟ್ಕೊಂಡೆ ನೀವು ಬೆಳೆ ಮಾಡಿರ್ತೀರ. ಆಗ ಚಾನ್ಸಸ್ಸು ತುಂಬ ರೇರು ಲಾಸ್ ಆಗೋದು. ಹಾಗಾಗಿ ಈ ಮಲ್ಟಿ ಕ್ರಾಪ್ ಪ್ಲ್ಯಾನಿಂಗ್ ಮಾಡ್ತು ಅಂದರೆ ಹಂಡ್ರೆಡ್ ಪರ್ಸೆಂಟು ಇದು ಸಕ್ಸಸ್ ಆಗ್ಬೋದು. ಈ ಥರ ಮಾಡಿ, ಅವಾಗ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ನಿಮಗೆ ಇನ್ ಕೇಸ್ ಬಾಳೆ ಮಾಡಿರ್ತೀರ, ಅದರೊಳಗಡೆ ಏನಾದ್ರು ಬೆಳೆ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇದ್ದರೆ ಬಾಳೆ ನಾಟಿ ಮಾಡ್ತೀರಲ್ಲ, ಆವಾಗಲೇ ಮಾಡ್ಬೋದು. ಎಕ್ಸಾಂಪಲ್ ಒಂದು ಎರಡು ಮೂರು ಕ್ರಾಪ್ ಹೇಳ್ತೀನಿ ನೋಡಿ. ಅಂದರೆ ಹಬ್ಬ ಅಂತದಲ್ಲ, ಒಂದು ತ್ರೀ ಟು ಫೋರ್ ಮಂತ್ ಒಳಗಡೆ ಕ್ರಾಪ್ ಮುಗಿಬೇಕು. ಯಾವಾಗ ಬಾಳೆ ನಾಟಿ ಮಾಡ್ತೀರಾ ಆ ಟೈಮ್ಗೆ ನೀವು ನಾಟಿ ಮಾಡಬೇಕಾಗತ್ತೆ. ತೀರಾ ಲೇಟ್ ಮಾಡ್ತು ಅಂದರೆ ಏನಾಗುತ್ತೆ, ಲೇಟ್ ಆಗುತ್ತೆ, ಬಾಳೆ ಎಲ್ಲ ಮೇಲ್ಗಡೆ ಬೆಳೆದು ಬಿಡುತ್ತೆ. ಆವಾಗ ಬಾಳೆಗೆ ನಿಮಗೆ ಗಾಳಿ, ನೆರಳು, ಬೆಳಕೆಲ್ಲ ಬೇಕಾಗುತ್ತೆ. ಅಂಥ ಟೈಮಲ್ಲಿ ಬಾಳೆಗೆ ಸಮಸ್ಯೆ ಆಗುತ್ತೆ. ಮೇಯ್ನ್ ಕ್ರಾಪ್ ಬಂದು ಬಾಳೆ ಇರುತ್ತೆ, ಅದರೊಳಗಡೆ ಏನಾದ್ರು ನೀವು ಸಣ್ಣ ಪುಟ್ಟ ಕ್ರಾಪ್ ಮಾಡ್ತೀವಿ ಅಂದರೆ ಎಮ್ ಸಿ ಮಾಡ್ಬೋದು, ಮಂಗಳೂರು ಸೌತೆ, ಅದು ಬಿಟ್ಟರೆ ಚಿಲ್ಲಿ ಮಾಡ್ಬೋದು, ಟೊಮೊಟೊ ಮಾಡ್ಬೋದು, ಮತ್ತು ಬೀನ್ಸು ಹಬ್ಬಲ್ಲ ನೆಲದಲ್ಲೇ ಇರುತ್ತೆ ಆ ಥರ ಬೀನ್ಸು, ಈ ಥರ ಕ್ರಾಪ್ನ ನೀವು ಪ್ಲ್ಯಾನ್ ಮಾಡ್ಬೋದು. ಸ್ವಲ್ಪ ಗ್ಯಾಪ್ ಬಿಟ್ಟೆ ಮಾಡಿ, ಯಾಕೆಂದರೆ ಗಾಳಿ ಬೆಳಕು ಚೆನ್ನಾಗಿ ಆಡಲಿ. ಈ ಥರ ಮಾಡಿ ಒಂದು ತ್ರೀ ಟು ಫೋರ್ ಮಂತ್ ಒಳಗಡೆ ಏನು ನೀವು ತರಕಾರಿ ಬೆಳೆ ಮಾಡಿರ್ತೀರ ಬಾಳೆ ಒಳಗಡೆ, ಅದನ್ನು ಫುಲ್ ಕಂಪ್ಲೀಟಾಗಿ ತೆಗೆದುಬಿಡಿ. ಆಮೇಲೆ ಮತ್ತೆ ಕಂಟಿನ್ಯೂ ಮಾಡಬಾರ್ದು ನೀವು. ಬಾಳೆ ಅಷ್ಟೊತ್ತಿಗೆಲ್ಲ ತ್ರೀ ಟು ಫೋರ್ ಮಂತ್ ಆಗಿರುತ್ತೆ, ಹೈಟ್ ಬಂದಿರುತ್ತೆ. ಬಾಳೆಗೆ ಯಾವುದೇ ರೀತಿ ಡಿಸ್ಟರ್ಬ್ ಆಗಬಾರ್ದು. ಆ ಥರ ಇದೆ ಅಂದರೆ ಡಿಸ್ಟರ್ಬ್ ಆಗದಂಗೆ ಬರೀ ಬಾಳೆ ಮಾತ್ರ ಇಟ್ಕೊಂಡಿದ್ದೀರ ಅಂದರೆ ಅವಾಗ ನಿಮಗೆ ಬೆಳೆ ಚೆನ್ನಾಗಿ ಬರುತ್ತೆ. ಬೆಳೆ ಚೆನ್ನಾಗಿ ಬಂದಾಗ ನಿಮಗೆ ಇಳುವರಿ ಕೂಡ ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರನೇ ನೀವು ಈ ಪ್ಲ್ಯಾನ್ನ ಮಾಡ್ಬೋದು. ಚೆನ್ನಾಗಿ ಮೇಂಟೈನ್ ಮಾಡಿ. ಮತ್ತು ನಂದು ಯೂಟ್ಯೂಬ್ ಚಾನಲಲ್ಲಿ Mandya Mahesh Nimma Mitra ಅಂತ ಇದೆ, ನೀವು ಸರ್ಚ್ ಮಾಡೋರು ಸಿಗುತ್ತೆ. ಬೇಕು ಅಂದರೆ ನನ್ನ ನಂಬರ್ ಆಲ್ಮೋಸ್ಟು ನಿಮ್ಮ ಹತ್ರ ರೈತರುಗಳ ಹತ್ರ ಮ್ಯಾಕ್ಸಿಮಮ್ ಇದೆ. ಬೇಕಾದ್ರೆ ನೀವು ಲಿಂಕ್ ಕಳಿಸಿ ಅಂತ ಕಳಿಸ್ತೀನಿ. ಕೆಲವು ಟೈಮ್ ನಾನು ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ನೀವು ಓಪನ್ ಮಾಡಿದ್ರೆ ಸಾಕಷ್ಟು ಕೃಷಿ ಬಗ್ಗೆ ನಿಮಗೆ ಮಾಹಿತಿಯಲ್ಲಿ ವೀಡಿಯೋಸ್ ಹಾಕಿದ್ದೀನಿ, ಅದು ನೋಡ್ಬೋದು. ಅದು ನೋಡಿದ ಮೇಲೂ ಕೂಡ ನಿಮ್ಗೆ ಏನಾದ್ರು ಸಾಕಷ್ಟು ಇನ್ನೂ ಡೌಟ್ಸ್ ಇದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲ ನನ್ನ ಪರ್ಸ್ನಲ್ ನಂಬರ್ಗೆ ನೀವು ಮೆಸೇಜ್ ಇಲ್ಲ ಫೋನ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೇಳಿದ್ರೆ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಕೊಡಲಿಕ್ಕೆ ಸಪೋರ್ಟ್ ಮಾಡ್ತೀನಿ. ಇವತ್ತಿನ ಒಂದು ಮಲ್ಟಿಕ್ರಾಪ್ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಇಲ್ಲಿ ಕೊಟ್ಟಿರೋಂಥ ಏನಾದ್ರು ನಿಮಗೆ ಕೆಲವೊಂದು ಟಿಪ್ಸು ಮತ್ತು ಐಡಿಯಾಸ್ಗಳು ಹೆಲ್ಪ್ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿದ್ದರೆ ಅವ್ರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಯಾರು ನೆಕ್ಸ್ಟ್ ಬೇರೆ ರೈತರುಗಳಿದ್ದರೆ ಅವರು ಕೂಡ ಮಾಹಿತಿ ಸಿಗುತ್ತೆ, ಅವರು ಕೂಡ ಈ ಚಾನಲ್ನ ಫಾಲೋ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವಜನ ಸುಖಿನ ಭವಂತು. ನೆಕ್ಸ್ಟು ಒಂದು ಹೊಸ ಒಂದು ವಿಚಾರದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, take care, bye.